ಹಾಯ್, ನಮಸ್ತೆ ಎಲ್ಲರಿಗೂ. ನನ್ನ ಯೂಟ್ಯೂಬ್ ಚಾನೆಲ್ ಸ್ನೇಹಿತರಿಗೆ ಸ್ವಾಗತ ಸುಸ್ವಾಗತ.
ಅಲ್ಲಿ ಅಲ್ಲಿ ಕಮಾನ್ ಕಮಾನ್ ಕಡ್ಲೆ ಅಂತ ಇಲ್ಲ ನೋಡ್ರೆ. ಹೋಗ್ತಾರ ಹೋಗ ಇಂಥವ್ರೆ ಸೀಮೆಣ್ಣೆ ವಾಸನೆ ಬರುತ್ತಲ್ಲ ಮರ. ಊರು ಸೀಮೆಣ್ಣೆ ಚೆಲ್ರೆ ಸಾಕು, ಅದೇ ವಾಸನೆ ಬರ್ತಿರ್ಲಿ. ಹಾಂ, ನೀರಾಕ್ರೆಲ್ಲ ಹೋತ. ಈಗಾಗಲೇ ನಮ್ಮ ನಾಗೇಶ್ ಕಾರ್ಯರು ದೊಡ್ಡ ಚರ್ಚೆಯಲ್ಲಿ ಮುಳುಗಿದ್ದಾರೆ. ಅವರೊಂದಿಗೆ ನಾವು ಕೂಡ ಒಂದಾಗೋಣ ಸ್ನೇಹಿತರೆ. ಮತ್ತೆ ಹೇಳಿ, ಎಂಥರು ವಿಶೇಷ ಇದ್ರೆ ಹೇಳಿ. ನಿನ್ನದ್ದು ಪಿತೃಪಕ್ಷದ ರಜೆ ಆಯ್ತ. ಆ ಮತ್ತೆ ಇನ್ನು ಸ್ವಲ್ಪ ಇವತ್ತೇ ಯಾವುದು ನವರಾತ್ರಿ ಪ್ರಾರಂಭ. ಇನ್ನು ಮತ್ತೆ ನಾಳೆಗೆ ಒಂದು ರಜೆ ಇತ್ತು ನಮ್ಮದು, ಚಂಡಿಕಾ ಹೋಮದೆಲ್ಲ ರಜೆ ಇತ್ತಲ್ಲ. ಹಾಗೆ ಮತ್ತೆ ಎಷ್ಟೇ ರಜೆ, ಹನ್ನೊಂದನೇ ತಾರೀಕಿಗೆಲ್ಲ, ಹನ್ನೊಂದನೇ ತಾರೀಕಿಗೆ ಒಂದು ರಜೆ ಇತ್ತು. ಎಂತಕಂದ್ರೆ ನಮ್ಮ ಒಕ್ಕೂಟದ ಚಂಡಿಕಾ ಹೋಮ ಎಲ್ಲ ಉಂಟಂಬ್ರ ಎಲ್ಲ ನಮ್ಮ ಅರ್ಮಕೋಡಿ ಈಶ್ವರ ದೇವಸ್ಥಾನದಾಗೆ. ಹಾಗೆ ಅದೇ ರೀತಿ ನಾವು ಕೂಡ ಎಲ್ಲರನ್ನೂ ಅನ್ನ ಸಂತರ್ಪಣೆಗೆ ಬರಬೇಕಾಗಿ ನಾವು ಕೇಳ್ಕೊಳ್ತಿದ್ದೇವೆ. ಏ ನಾನೇನು ದೊಡ್ಡ ಜನ ಅಲ್ಲ ಮಾತಾಡಲಿಕ್ಕೆ, ಆದರೂ ಕೂಡ ನಮ್ಮ ಚಂಡಿಕಾ ಹೋಮ ಅಲ್ಲ ನಮ್ಮದು ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನದ ನವರಾತ್ರಿ ಪ್ರಯುಕ್ತ ಮೂರನೇ ತಾರೀಕಿಂದ ಹನ್ನೆರಡನೇ ತಾರೀಕಿನವರೆಗೂ ಪ್ರೋಗ್ರಾಮ್ ಆತಿತ್ತು. ಎಲ್ಲರೂ ಬನ್ನಿ. ಹಾಗೆ ನಾವು ಇವತ್ತೊಂದು ಫಿಶಿಂಗ್ ಒಂದು ಅಟೆಂಡ್ ಮಾಡುವ. ಭಟ್ಕಳದವ್ರಿಗೆ ಹೋಗಿ ಬಂತ ಇಂಥ ಫಿಶಿಂಗ್ ಇಲ್ಲ. ಮತ್ತು ಎಂತಂದರೆ ಸ್ವಲ್ಪ ಹೊರಗಡೆ ಸಮುದ್ರದಲ್ಲೇ ಮತ್ತು ಬೈಗಿ ಫಿಶಿಂಗ್ ಎಲ್ಲ ಇತ್ತಂಬ್ರ. ಅದಕ್ಕೋಸ್ಕರ ಕೆಲವೆಲ್ಲ ಬೈಗಿ ಬಲೆ ತುಂಬ್ಕೊಂಡು ಹೋಗ್ಯಾರ. ಹಂಗೆ ಕೆಲವರು ಎಲ್ಲ ಕಂಚ್ಕೊಂಡವರೆಲ್ಲ ದೋಣಿಯರೆಲ್ಲ ಇಲ್ಲಿ ಇಲ್ಲಿದ್ರು, ಎಲ್ಲ ಭಟ್ಕಳದಾಗೆಲ್ಲ ಇದ್ರು. ಅವರೆಲ್ಲ ಬೈಗಿ ಬಲೆ ತುಂಬ್ಕೊಂಡೆಲ್ಲ ಹೆರ್ಗೋಯ್ರ. ಹಂಗಂದಕ್ಕೆ ಈಗ ನಾವು ಕಡೆಗೆ ಬರ್ತಿತ್ತು. ಈಗ ಬ ನಾಳೆಗೆ ಬೈಗಲ್ಲಿ ತುಂಬಿ ಅದೇ ರೀತಿ ನಮ್ಮದು ಚಂಡಿಕಾ ಹೋಮ ಎಲ್ಲ ಇತ್ತು, ಅದೆಲ್ಲ ಪೂರೈಸ್ಕೊಂಡು ನಾಳೆಗೆಲ್ಲ ಹೆರ್ಗೋಬೋದಿತ್ತು. ಅದಕ್ಕೆ ಸ್ನೇಹಿತರೆ, ಮತ್ತು ನಮ್ಮ ನಾಳೆಗೆ ಚಂಡಿಕಾ ಮೈರೂಲಾಗ್ದಲ್ಲ ಎಲ್ಲ ಬಂದು ಅನ್ನ ಸಂತರ್ಪಣೆಯಲ್ಲಿ ಬಾ ಭಾಗಿಯಾಗಿ. ನಮ್ಮದು ಚಂಡಿಕಾ ಹೋಮ ನಡೆಯುತ್ತಿರುವಂಥ ಪ್ಲೇಸ್ ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನ Uppunda. ಫಿಶಿಂಗ್ ಸ್ಟಾರ್ಟ್ ಆಗಿಂದ ಹಿಡಿದು ಇಷ್ಟರವರೆಗೂ ನಾವು ದೋಣಿ ಇಡುವ ಪ್ಲೇಸಿಗೆ ಇನ್ನೂ ಕಾಲು ಹಾಕಲಿಲ್ಲ. ಇವತ್ತೊಂದು ಬಂದಿತ್ತು ನೋಡಿ, ನಾವು ದೋಣಿ ಇಡುವ ಪ್ಲೇಸಿಗೆ ಬಂದಿತ್ತು. ಇಷ್ಟು ದಿವಸ ಟೆಂಪದಲ್ಲೇ ತಿರ್ತಿತ್ತು, ತೆಂಗಿನಗುಂಡಿ ಹೊಮ್ಮ ಅದು ಸಿರೂರು ಹೊನ್ನಾವರ ಅನ್ಕೊಂಡು ಟೆಂಪದಲ್ಲೇ ತಿರ್ತಿತ್ತು. ಅದೇ ರೀತಿ ಇವತ್ತು ನಮ್ಮ ಪ್ಲೇಸಿಗೆ ಬಂದಿತ್ತು. ಈಗ ಸ್ವಲ್ಪ ಹೊತ್ತಲ್ಲೇ ದೋಣಿ ಎಲ್ಲ ಎಳೆದು ಮತ್ತು ನಾಳೆಗೆ ಬ ಬೈಗೆ ಬಲಿ ತುಂಬು ಇರುವುದಿತ್ತು. ಏನೇನು ಕೆಲಸ ಇತ್ತು ಅದೆಲ್ಲ ಮಾಡ್ಕೊಂಡು ಇದು ಮನೆ ಹೋಗ್ಲಿಕ್ಕೆ ಉಂಟು. ಆಲ್ರೆಡಿ ನಮ್ಮ ದೋಣಿಗೆ ಊಟ ಮಾಡೋರೆಲ್ಲ ಗಡ್ಜೆ ಊಟ ಮಾಡ್ಕೊಂಡಿದ್ದಾರೆ. ಯಾಕೆ ನಮ್ದು ಈಗ ಟೈಮ ಇಲ್ಲ. ನಮ್ಮದು ಒಂದು ಊಟ ಮಾಡೋದಿತ್ತು, ಸ್ವಲ್ಪ ಹೊತ್ತು ಊಟ ಮಾಡಿ ಎಲ್ಲ ಕ್ಲಿಯರ್ ಮಾಡಬೇಕು.
ನಮ್ಮನ್ನ ಕರ್ಕೊಂಡು ಹೋಗ್ಕೆ ಕ್ಯಾರಿಯರ್ ಬಂತು ಕಣಿ. ಹಾಂ, ಅಂದರೆ ನಮ್ಮನ್ನ ಕರ್ಕೊಂಡೋಗಿ ಮತ್ತೆ ಅಲ್ಲೆಲ್ಲ ತಾರಪ್ ಎಲ್ಲ ರೆಡಿ ಮಾಡ್ಕ ದೋಣಿ ಆಳಕ್ಕೆ. ಮತ್ತು ಮೆಷಿನೆಲ್ಲ ಇತ್ತು ದೋಣಿ ಆಳಕ್ಕೆಲ್ಲ, ಅದೆಲ್ಲ ಸ್ವಲ್ಪ ರೆಡಿ ಮಾಡೋ ಕೆಲಸ ಇತ್ತು. ಅದೇ ರೀತಿ ನಾವೆಲ್ಲ ಈಗ ದೋಣಿಲಿ ಹೋಪ ಈಗ. ಹ್ಞೂ ಹತ್ರಿ. ಅಬ್ಬಾ. ನಾನು ಒಂದು ಇದು ತಗಂತೆ, ಚರ್ಗಿ ತಕಂತ ಈಗ. ಹಾಂ, ಅಲ್ಲಿ ಹೋದಲ್ಲಿ ಮ್ಯಾಲೆ ಒಂದು ಸಣ್ಣಕ್ಕೊಂದು ಬೂಸರು ಹೊಡುವ, ಮತ್ತು ಅವ್ರು ಕೆಲಸ ಮಾಡೋದೆಲ್ಲ ಮಾಡ್ತಾ ಇತ್ತು. ಆಮೇಲೆ ನಾವೀಗ ಕ್ಯಾರಿಯರ್ ಹತ್ಕೊಂಡಿತ್ತಾ, ಹಾಂ, ಸ್ವಲ್ಪ ಹೊತ್ತಲ್ಲೇ ನಮ್ಮ ಪ್ಲೇಸಿಗೆ ಹೋಗಿ ತಾಕ್ಸಿ ಏನೇನು ಕೆಲಸ ಮಾಡ್ತಿತ್ತು ಅದೆಲ್ಲ ಮಾಡ್ಕೊಳ್ಬೇಕೀಗ. ದೋಣಿ ಬಿಡ್ರ ಸ್ವಲ್ಪ ಹೊತ್ತು ಎಳೆದುಂಟು ಎರಡು ದೋಣಿ. ಏ ನೀರು ಟೈಟ್ ಇದೆ ಗೊತ್ತಲ್ಲ, ರೋಪ್ ಹಾಕಿ ಇಟ್ಕೊಂಡು ಗೊತ್ತಲ್ಲ. ಹಾಂ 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 ಏ ಸ್ವಲ್ಪ ತಂಗ್ ತಂಗ್ ಬಿಡೈ. ಯಾ ನೀರು ಟೈಟ್ ಇತ್ತಲ್ಲ ಅಂತ ಮರ, ಕರೆ ದುಡುಮ್ ದುಡುಮ್ ಬಂದತ್ತಲ್ಲ ಮಾರ. ಸ್ವಲ್ಪ ಜಾಗೃತಿ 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 ಜಾಗೃತಿ. ಕಲ್ಲದೆ ಅಂತ ಮಾರ, ಅದು ಬಾಲಿಗೆ ಯಾವುದು ಇದಿತ್ತಪ್ಪ, ತುಂಡಿತ ಇತ್ತಪ್ಪ ತಡ್ದು. ಹ್ಞೂ ನೋಡಿ, ದೂಡ ದೂಡ ದೂಡಕ್ಕೆ ಇಳಿಸಿ ಇಳಿಸಿ ಇಳಿಸ. ಅಂತೂ ದೋಣಿ ಇಳ್ಕೊಂಡೀಗ ಮ್ಯಾಲ ಬಂತ. ಮತ್ತು ಇಂಚಿಗೆ ರೋಪರ ರೆಡಿ ಮಾಡ್ಕೀಗ ದೋಣಿ ಎಳುಕಲ್ಲ. ಅದು ಕೊಡ್ಲದು ದುಡುಮ್ ದುಡುಮ್ ಬಂದಿತ್ತ. ಸ್ವಲ್ಪ ಹೊತ್ತಿಗೆ ಮೂರು ದೋಣಿನೂ ಎಳ್ದು ಹಾಕಪ್ಪ ಮೇಲೆ. ಊರ ಚೆಟ್ಟಿ ಒಂದು ಊರು ಚೆಂಡಿ ಅದಾಗಿತ್ತ ಹಾಗೆ ಕಣೆ. ಇವತ್ತು ಎಲ್ಲ ಊಟ ಆಯ್ತು, ನಾವೊಂದು ಊಟ ಮಾಡಲಿಲ್ಲ. ಟಿಫಿನ್ ಕೇರಿ ಹಾಗೆ ತಗೊಬಂದೆ. ಮ್ಯಾಲೆ ಒಯ್ಕೊಂಡು ಒಂದು ಬದಿ ಕೂತ್ಕೊಂಡು ಒಂದು ಬೂಸು ಹೊಡ್ಕೊಂಡೆ. ಆಮೇಲೆ ಅವರು ದೋಣಿ ಎಳೋದು ಹೇಳ್ತಿತ್ರ, ಅವರೊಟ್ಟಿಗೆ ಕಮ್ಮಿ ಅಂತ ಕೆಲಸ ಮಾಡೋದು ರೆಡಿ ಆಯ್ತು ಈಗ. ಸ್ವಲ್ಪ ತರಪಲ್ಲಿ ಎಳ್ಕೊ ಬರ್ಕ, ತರಪಲ್ಲಿ ಎಳ್ಕೊ ಬರ್ತಿದ್ರು ಕಣೆ. ನಾವು ಹಾಗೆ ಒಂದು ತರಪಲ್ಲಿ ಎಳ್ಕೊ ಬಪ್ಪ ಈಗ. ತುಂಬ ಕೆಲಸ ಇತ್ತು ಮ್ಯಾಲೆ ಬಂದ ತರಪ ಎಳಿಕ ರೋಪ್ ಎಳಿಕ ಬಲೆಯವ್ರು ಎಳ್ದಾಗ ಇತ್ತೇನು ಗೊತ್ತಿಲ್ಲ. ಅಂತೂ ತರಪೆಲ್ಲ ಹೊತ್ಕೊ ಹೊತ್ತಿತ್ತು ಈಗ. ಹಾಂ, ತರಪ ಏನು ಸಿಕ್ಕಾಪಟ್ಟೆ ಏನು ವೇಟ್ ಇಲ್ಲ. ಯೋ ಒಗುರ ಒಗುರ ಮರ ಬಿದ್ದೋತು.
ಪರಪರ ಇತ್ತದ ಕಣಿ ಕಣಿ ನಮ್ಮ ದೋಣಿ ಏಳು ಇಂಚು ಕಣಿ ಎಲ್ಲ ರೆಡಿ ಮಾಡ್ತೀವಿ ಈಗ ಸ್ವಲ್ಪ ಹೊತ್ತಿಗೆ. ನಮ್ಮ ಮಾಲ ಫುಲ್ ಸಿ ಸಿ ಕ್ಯಾಮ್ರಾ ಸಿಗಲ್ಲ. ಮತ್ತು ಮನ್ಸು ಮನೆ ನಂಬಿಕೆ ಇಲ್ದ್ರ ಮೇಲೆ ಎಲ್ಲ ಸಿ ಸಿ ಕ್ಯಾಮ್ರಾ ಹಾಕಿ ಆಯ್ತು. ಹಾಂ, ಲಾಭ ಸಿಕ್ಕಬಟ್ಟಿತ್ತ, ಆದರೆ ಓಡಿಯೇನ ಅಷ್ಟಿದಾಗಿಲ್ಲ. ಈಗ ಸೀದಾ ಎಳ್ಕೊಂಬಂದು ಒಂದೇ ಈಗ ಸ್ವಲ್ಪ ಹೊತ್ತಾಗೆ ನಮ್ಮ ದೋಣಿ ಬಂತು ಈಗ. ಇಂಚೆಲ್ಲ ರೆಡಿ ಆಯ್ತಾ. ಹಾರ್ಸ್ ಎಲ್ಲ ಹೋಗ್ದಿತ್ತು ಈ ರಾಟಿ ಗಣಿ. ಹಾರ್ಸ್ ಹೋಗಬೇಕಿದ್ರೆ ಈ ಅಡಿಗೆ ಯಾವುದು ಟೈಯರ್ ಮತ್ತು ಕಲ್ಲು ಹಾಕಿ ಹೋಗ್ದಿರುವುದು. ಯಾಕಂದರೆ ಅಷ್ಟು ವೆಯ್ಟ್ ದೋಣಿ ಮ್ಯಾಲೆ ಬರ್ಬೇಕು. ಯಾಕಂದರೆ ದೋಣಿ ಮತ್ತು ಅದ್ರಾಗ ತುಂಬ ಬಲೆ ವೆಯ್ಟಲ್ಲಿರುತ್ತೆ. ಅದಕ್ಕೋಸ್ಕರ ಸಿಕ್ಕಾಪಟ್ಟೆ ಜಾಮ್ ಮಾಡಿತ್ತು. ಯಾಕಂದ್ರೆ ದೊಡ್ಡ ಕಲ್ಲು ಹೋಗ್ದಿರ್ತು. ಇಲ್ಲೊಂದು ಹಾರ್ಸು ಹೋಗ್ದಿತ್ತು, ಇಲ್ಲೊಂದು ಹೋಗ್ದಿತ್ತು, ಮತ್ತು ಕಣಿ ಅಲ್ಲೊಂದು ಹೋಗ್ದಿತ್ತು ನೋಡಿ, ಮತ್ತು ಆಚೆ ಒಂದು ಇತ್ತು ಮರಕ್ಕೆ. ಎಲ್ಲ ಒಂದೊಂದು ಸ್ಟೆಪ್ ಸ್ಟೆಪ್ ಎಲ್ಲ ಉದ್ದಿ ಹೋಗ್ದಿತ್ತು ನಾವು.
ನಾಳೆಗೆ ಬೈಗಿ ಬಲೆ ಎಲ್ಲ ತುಂಬುದಿತ್ತು, ಅದೇ ರೀತಿ ಕರೆಕ್ಟ್ ದೋಣಿಯಲ್ಲಿ ಇಡ್ತಿತ್ತು ಈಗ ನಾವು.
ದೋಣಿ ಸ್ವಲ್ಪ ತಂಗಿ ಹಿಡು ಕೇಳಿ.
ಮೆಷಿನ್ನಲ್ಲಾದರೂ ಕೂಡ ದೋಣಿ ಎಳೆಯೋದು ತುಂಬ ಕಷ್ಟ. ದೋಣಿ ಎಳೆಯುವಾಗ ಸ್ವಲ್ಪ ರೋಪ್ ಕಟ್ಟಾಯ್ತು, ಸ್ವಲ್ಪ ಜಾಗ್ರತೆ ಇರಬೇಕಾಗತ್ತೆ.
ಸ್ವಲ್ಪ ಎಳ್ಕೊ ಬಂತೆ.
ಈಗ ಮತ್ತೆ ಎರಡನೇ ಸಲ ರೋಪ್ ಕಟ್ಟಾಯ್ತು, ಅದೊಂದು ಸರಿ ಮಾಡ್ಕೊಂಡು ಈಗ ಹೊಸ ರೋಪ್ ಹಾಕುವ.
ಹಾಗೆ ಸ್ನೇಹಿತರೆ, ಬಲಿ ಎಲ್ಲ ತೋಡಾಗ್ತಿತ್ತು, ಯಾಕಂದರೆ ನಾಳೆಗೆ ಬೈಗಿ ಬಲಿ ಎಲ್ಲ ತುಂಬುದಿತ್ತಲ್ಲ, ಅದಕ್ಕೆ ಕಣಿಗೆ ತೋಡಾಗ್ತಿತ್ತು. ಸ್ವಲ್ಪ ವಿಡಿಯೋ ಓಡಿಸಿದೆ. ಎಷ್ಟೆಲ್ಲ ಬಲಿ ಇರ್ತದೆ ನೀವು ನೋಡ್ಬೋದು. ಸಿಕ್ಕಾಪಟ್ಟೆ ಬಲಿ ತೋಡ್ಲಿಕ್ಕೆ ಉಂಟು. ಯಾಕಂದರೆ ಉದ್ದದ ವಿಡಿಯೋದ ಅದಕ್ಕೋಸ್ಕರ ಸ್ವಲ್ಪ ನಾನು ವಿಡಿಯೋನ ಸ್ವಲ್ಪ ಫಾರ್ವರ್ಡ್ ಮಾಡಿದೆ ಅಷ್ಟೇ.
ಆಯ್ತು ಸ್ನೇಹಿತರೆ, ಅದೇ ರೀತಿ ಎಂತೂ ಫಿಶಿಂಗ್ಗೆ ಹೋಗಿ ಬಂದದಷ್ಟೇ, ಮತ್ತೆ ಎಂತ ಬಲೆ ಹಿಡುಕೆಲ್ಲ ಇಲ್ಲ. ಅದೇ ರೀತಿ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ನನ್ನ ಚಾನಲ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ. Bye bye, see you.